ಎಲ್ಲರಿಗೂ ನಮಸ್ಕಾರ. Welcome to Sahana vlogs. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕೂಡ. ಯುಗಾದಿ ಅಂದ್ರೇ ಮಾವು ಚಿಗುರೋ ಕಾಲ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ಮಾವಿನಕಾಯಿ ರೆಸಿಪಿ ಮಾಡಿಲ್ಲ ಅಂತಂದರೆ ಹೇಗೆ ಹೇಳಿ? ಇದರಲ್ಲಿ ತುಂಬ ರೆಸಿಪಿನ ಮಾಡ್ತೀವಿ. ಆದರೆ ನಮ್ಮ ಉತ್ತರ ಕರ್ನಾಟಕ ಫೇಮಸ್ ರೆಸಿಪಿ ಆಗಿರುವ ಮಾವಿನಕಾಯಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ನಿ. ಇದು ಸಖತ್ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ಅಷ್ಟೇ ಸಿಂಪಲ್ಲು. ಮೊದಲೇದಾಗಿ ನಮ್ಮ ಚಾನಲ್ ಏನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಹಾಕುವಂಥ ವೀಡಿಯೋ ಮೊದಲೇದಾಗಿ ನೀವೇ ನೋಡ್ಬೋದು. ಒಂದು ಮಾವಿನಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಅದನ್ನ ಕುಟ್ಕೋಬೇಕಾಗತ್ತೆ. ಅಂದರೆ ಇದನ್ನ ಮಿಕ್ಸಿ ಜಾರ್ದಲ್ಲಿ ಕೂಡ ಮಾಡ್ಕೋಬೋದು, ಬಟ್ ಈ ಥರ ಕಲ್ಲಲ್ಲಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದು ಒಂದೇ ಅಂತಲ್ಲ, ಯಾವುದೇ ರೀತಿ ಇರ್ಬೋದು. ಈ ರೀತಿ ಕಲ್ಲು ಇರ್ತೈತಲ್ವ, ಇದಕ್ಕೆ ನಮ್ಮ ಸೈಡ್ ಹಿಂಡಿ ಕಲ್ಲು ಅಥವಾ ಒಳಕಲ್ಲು ಅಂತ ಹೇಳ್ತಾರೆ. ಕಲ್ಲಲ್ಲಿ ಮಾಡೋದ್ರಿಂದ ಟೇಸ್ಟು ಇನ್ನೂ ಚೆನ್ನಾಗಿ ಬರ್ತೈತಿ. ಮಾವಿನಕಾಯಿ ಎಲ್ಲ ಕುಟ್ಕೊಂಡಿದ್ದಾದ ನಂತರ ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಅಂತ ಏನು ಹೇಳ್ತೀರಲ್ವ, ಅದನ್ನು ಕೂಡ ಹುರಿದು ಸೇರಿಸ್ಕೋಬೇಕು. ಹಾಗೆ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಇದೇನು ಬೇಗ ಪೇಸ್ಟ್ ಆಗುತ್ತೆ, ಏನು ಟೈಮ್ ತೊಗೊಳ್ಳಲ್ಲ, ಬೇಗನೆ. ಅಂದರೆ ಮಾವಿನಕಾಯಲ್ಲಿ ಕೂಡ ನೀರು ಬಿಡುತ್ತಲ್ವ, ಹಾಗಾಗಿ ಬೇಗನೆ ಆಗೋಗ್ಬಿಡ್ತೈತಿ ಪೇಸ್ಟ್. ಹಾಗಾಗಿ ಆದಷ್ಟು ಕಲ್ಲಲ್ಲೇ ಕುಟ್ಕೊಳ್ಳೋಕೆ ಟ್ರೈ ಮಾಡಿ. ಇಲ್ಲ ನಮ್ಮ ಕಡೆ ಒಳಕಲ್ಲಿಲ್ಲ ಅನ್ನೋರು ಆಲ್ಮೋಸ್ಟ್ ಮಿಕ್ಸಿಗೆ ಹಾಕೊಳ್ಳಿ. ಇದೆಲ್ಲ ಚೆನ್ನಾಗಿ ಪೇಸ್ಟ್ ಆದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಜೀರಿಗೆನ ಹಾಕೋಬೇಕು. ಜೀರಿಗೆ ಎಲ್ಲ ಹಾಕೊಂಡಿದ್ದಾದ ನಂತರ ಇದನ್ನ ಮತ್ತೆ ಕುಟ್ಕೋಬೇಕಾಗತ್ತೆ. ಅಂದರೆ ಇದು ಉಪ್ಪು ಹುಳಿ ಖಾರ ಎಲ್ಲ ಮಾವಿನಕಾಯಿಗೆ ಹಿಡ್ಕೋಬೇಕಲ್ವ, ಒಂದು ಸ್ವಲ್ಪ ಒಂದೆರಡು ನಿಮಿಷ ಕುಟ್ಕೊಂಡ್ಬಿಟ್ರೆ ಮಿಕ್ಸ್ ಆಗೋಗ್ಬಿಡುತ್ತೆ. ಇದು ಕೂಡ ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಈ ಚಟ್ನಿ ಮಾಡೋದು ಕೂಡ ಅಷ್ಟೇ ಸುಲಭ ಹಾಗೂ ಜಾಸ್ತಿ ಐಟಮ್ ಕೂಡ ಬೇಕಾಗಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ. ಅದ್ರಾಗ ಈ ಒಳಕಲ್ಲಲ್ಲಿ ಏನು ಮಾಡ್ಕೊತೀವಲ್ವ, ಇದ್ರಲ್ಲಿ ಮಾತ್ರ ಟೇಸ್ಟ್ ಸಖತ್ತಾಗಿರ್ತೈತಿ. ನೀವು ಆದಷ್ಟು ಒಳಕಲ್ಲಲ್ಲಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದೆಲ್ಲ ನೋಡಿ ಈ ರೀತಿಯಾಗಿ ಪೇಸ್ಟ್ ಆದ ನಂತರ ಇವಾಗ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ಇದು ಪೂರ್ತಿಯಾಗಿ ಕುಟ್ಕೊಳಕ್ಕೆ ಹೋಗ್ಬಾರ್ದು. ಜಸ್ಟ್ ಇವೆರಡು ಮಿಕ್ಸ್ ಆಗ್ಬೇಕಂದ್ರೆ ಇದು ಮಾವಿನಕಾಯಿ ಮತ್ತು ಈರುಳ್ಳಿ ಎರಡು ಮಿಕ್ಸ್ ಆಗ್ಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸಾಕಾಗುತ್ತೆ, ಜಾಸ್ತಿ ಕುಟ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ಈರುಳ್ಳಿ ಹಾಕೋದ್ರೆ ಟೇಸ್ಟ್ ಸಖತ್ತಾಗಿರ್ತೈತಿ. ಇಲ್ಲ ನಮಗೆ ಹಸಿ ಈರುಳ್ಳಿ ಬೇಡ ಅನ್ನೋರಿದ್ರೆ ನೀವು ಒಗ್ಗರಣೆಯಲ್ಲಿ ಹಾಕೊಂಡು ಕೂಡ ಈ ಚಟ್ನಿನ ಹಾಕೋಬೋದು. ಅದು ಮತ್ತು ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತೈತಿ. ಬಟ್ ಈ ರೀತಿ ಹಸಿದಾಗಿ ಮಾಡ್ಕೊಂಡು ಈರುಳ್ಳಿ ಹಾಕೋದ್ರಿಂದ ತಿನ್ನುವಾಗ ಬಾಯಲ್ಲಿ ಆಗಾಗ ಸಿಗ್ತೈತಲ್ವ, ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಈ ರೀತಿ ಹಾಕೊಂಡು ನಿಮ್ಗೆ ಬೇಕಿದ್ರೆ ಒಗ್ಗರಣೆಯಲ್ಲಿ ಕೂಡ ಹಾಕೋಬೋದು. ನಾನಿವಾಗ ಇದನ್ನ ಸರ್ವ್ ಕೂಡ ಮಾಡ್ಕೋತಾ ಇದ್ದೀನಿ. ಯುಗಾದಿ ಬಂದರೆ ಸಾಕು, ನಮ್ಮ ಉತ್ತರ ಕರ್ನಾಟಕ ಸೈಡ್ ಯುಗಾದಿ ಅಂತ ಅಷ್ಟೇ ಅಲ್ಲ, ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆದರೆ ಸಾಕು ಈ ಚಟ್ನಿ ಅದು ಯಾವಾಗಲೂ ಮಾಡ್ಕೊಂಡು ತಿಂತಾರೆ. ನೀವು ಕೂಡ ಒಮ್ಮೆ ಮಾಡಿ ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಚಾನಲ್ನ ಸಪೋರ್ಟ್ ಮಾಡಿ. ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.